5ನೇ ತರಗತಿ ಕನ್ನಡ ಪದ್ಯಭಾಗ ಮಗುವಿನ ಮೊರೆ. ಬರೆದವರು ಕಾವ್ಯ ಸಿದ್ದಯ್ಯ ಪುರಾಣಿಕ್. ಅವರ ಕಾವ್ಯನಾಮ ಕಾವ್ಯಾನಂದ. ಪ್ರವೇಶ. ನಮ್ಮ ಬಾಳು ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಯಲಿಲ್ಲ ಎನ್ನುವಂತೆ ಆಗಬಾರದು. ಹುಟ್ಟಿದ ಮೇಲೆ ವ್ಯರ್ಥವಾಗಿ ಬದುಕದೆ ಏನಾದರೂ ಸಾಧಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸದಾ ಇರಬೇಕು. ನಮ್ಮ ಇರುವಿಕೆಗೆ ಒಂದು ಗುರಿ ಇರಬೇಕು. ಆ ಗುರಿಯ ಕಡೆಗೆ ನಮ್ಮ ಪಯಣ ಸಾಗಬೇಕು. ನಮ್ಮ ಬದುಕಿಗೆ ಒಂದು ಅರ್ಥ ಬರಬೇಕು ಎಂಬುದೇ ಈ ಪದ್ಯದ ಆಶಯವಾಗಿದೆ. ಈ ಪದ್ಯದಲ್ಲಿ ಏನು ಹೇಳೋಕ್ಕೆ ಹೊರಟಿದ್ದಾರೆ ಅಂದರೆ, ನಮ್ಮ ಬದುಕು ಒಂದು ಮಧ್ಯಸ್ಥಿತಿಯಲ್ಲಿ ಇರಬಾರದು. ಆರಕ್ಕೂ ಏರಲಿಲ್ಲ, ಮೂರಕ್ಕೂ ಇಳಿ ಇಳಿಯಲಿಲ್ಲ ಹಾಗೆ ಇರಬಾರ್ದು. ನಮ್ಮ ಬದುಕಿನಲ್ಲಿ ನಾವು ಯಾವುದಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಗುರಿ ಇರಬೇಕು, ಅದರ ಅದನ್ನು ನಾವು ಸಾಧಿಸಬೇಕು. ಆ ಸಾಧನೆಗೆ ನಾವು ಪ್ರತಿನಿತ್ಯ ಪ್ರಯತ್ನವನ್ನು ಪಡಬೇಕು ಎಂಬುದನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಒರತೆ ಹೇ ವಿಭು. ಏನಂತಿದ್ದಾರೆ ಅಂದರೆ, ನಮ್ಮ ಬಾಳ ಹಣತೆ ಆರಲಿಲ್ಲ ಉರಿಯಲಿಲ್ಲ, ಆರ್ತಾನೂ ಇಲ್ಲ ಉರಿತಾನೂ ಇಲ್ಲ, ಒಂದು ಗಾಳಿಗೆ ಸಿಕ್ಕ ದೀಪದ ಹಾಗೆ ಆಚೆ ಈಚೆ ಓಲಾಡ್ತಾ ಇದೆ, ಅದು ಸರಿ ಹೋಗಬೇಕು ಅಂತ ಮುಂದೆ ಹೇಳ ಹೇಳ್ತಾ ಹೋಗ್ತಾರೆ. ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಒರತೆ ಹೇ ಪ್ರಭು. ಬತ್ ನದಿ, ನಮ್ಮ ಬಾಳಿನ ನದಿ ಬತ್ತಲೂ ಇಲ್ಲ ತುಂಬಲೂ ಇಲ್ಲ, ಅರಳಲಿಲ್ಲ ಉರಳಲಿಲ್ಲ ಬಾಳ ಹೂವು ಹೇ ಪ್ರಭು. ಹೂವು ಅರಳೂ ಇಲ್ಲ ಉದುರ್ಲೂ ಇಲ್ಲ, ಮುಳುಗಲಿಲ್ಲ ತೇಲಲಿಲ್ಲ ಬಾಳ ನಾವೇ ಹೇ ವಿಭು. ಬಾಳಿನ ಹಡಗು ಮುಳುಗಲೂ ಇಲ್ಲ ತೇಲ್ತಾನೂ ಇಲ್ಲ, ಓಲಾಯಮಾನವಾಗಿದೆ. ಏಳಲೇಕೆ ಬೀಳಲೇಕೆ ಬಾಳಲೇಕೆ ಈ ತೆರೆ, ಗೋಳ ಮೊಟ್ಟೆ ಇಟ್ಟು ಬಂತು ಬಾಳ ಮರಿಗೆ ಬೇಸರ. ಬರೀ ಮೊಟ್ಟೆ ಒಂದಿಟ್ಬಿಟ್ರೆ ಸಾಲಲ್ಲ, ಅದಕ್ಕೆ ನಾವು ಕಾವನ್ನು ಕೊಡಬೇಕು. ಬರೀ ಮೊಟ್ಟೆ ಇಟ್ಟಿದಂತಾಗಿದೆ ಈ ನಮ್ಮ ಬಾಳು. ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ನಮ್ಮ ಇರುವಿಕೆಗಾಗಿ ಒಂದು ಗುರಿಯನ್ನು ತೋರಿಸು ಮತ್ತು ನಮ್ಮ ಬದುಕಿಗೆ ಒಂದು ಅರ್ಥವನ್ನು ಕೊಡು ಅಂತ ನಾವು ಹಾಡ್ಕೊಳ್ಬೇಕು.
ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಒರತೆ ಹೇ ವಿಭು, ಅರಳಲಿಲ್ಲ ಉರುಳಲಿಲ್ಲ ಬಾಳ ಹೂವು ಹೇ ಪ್ರಭು, ಮುಳುಗಲಿಲ್ಲ ತೇಲಲಿಲ್ಲ ಬಾಳ ನಾವೆ ಹೇ ವಿಭೋ, ಏಳಲೇಕೆ ಬೀಳಲೇಕೆ ಬಾಳಲೇಕೆ ಈ ತೆರೆ, ಗೋಳ ಮೊಟ್ಟೆ ಇಟ್ಟು ಬಂತು ಬಾಳ ಮರಿಗೆ ಬೇಸರ, ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ಪದಗಳ ಅರ್ಥ. ಒರೆತ ಅಂದರೆ ನೀರು ಜಿನುಗುವ ತಗ್ಗು, ತೆರ ರೀತಿ, ನಾವೆ ದೋಣಿ, ನೀರಿನ ಮೇಲೆ ಪ್ರಯಾಣ ಮಾಡಲು ಬಳಸುವ ಸಾಧನ, ವಿಭು ದೇವರು ಪರಮಾತ್ಮ ಒಡೆಯ, ಹಣತೆ ಅಂದರೆ ದೀಪ. ಅಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ಯಾವುದು ಉರಿಯಲಿಲ್ಲ ಆರಲಿಲ್ಲ? ಮೊದಲನೇ ಪ್ರಶ್ನೆಗೆ ಉತ್ತರ, ಈ ಬಾಳಿನ ಹಣತೆ ಉರಿಯಲೂ ಇಲ್ಲ ಆರಲೂ ಇಲ್ಲ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ಈ ಬಾಳಿನ ಹಣತೆ ಉರಿಯಲೂ ಇಲ್ಲ ಆರಲೂ ಇಲ್ಲ. ಎರಡನೇ ಪ್ರಶ್ನೆ, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಜೀವನ ನೌಕೆ ಮುಳುಗಲಿಲ್ಲ ತೇಲಲಿಲ್ಲ. ಅಂದರೆ ಇವರು ಒಂದು ಹಡಗಿಗೆ ನಮ್ಮ ಜೀವನವನ್ನು ಹೋಲಿಸ್ತಾ ಇದ್ದಾರೆ. ಅದು ಮುಳುಗ್ತಾನೂ ಇಲ್ಲ ತೇಲ್ತಾನೂ ಇಲ್ಲ. ಹಾಗಾಗಿ ನಮ್ಮ ಜೀವನ ನೌಕೆ ಮುಳುಗಲಿಲ್ಲ ತೇಲಲಿಲ್ಲ. ಮೂರನೇದು, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ದೇವರಲ್ಲಿ ನಾವು ಏನನ್ನು ಬೇಡಿಕೊಳ್ಳಬೇಕು? ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ನಮ್ಮ ಇರುವಿಗಾಗಿ ಒಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಬೇಕು. ನಾಲ್ಕನೇ ಪ್ರಶ್ನೆ, ನಾವು ಏನೆಂದು ಹಾಡಿಕೊಳ್ಳಬೇಕು? ನಾವು ಏನೆಂದು ಹಾಡಿಕೊಳ್ಳಬೇಕು? ನಾವು ಈ ಬದುಕಿಗೊಂದು ಅರ್ಥವನ್ನು ತೋರಿಸು ಎಂದು ಹಾಡಿಕೊಳ್ಳಬೇಕು. ಐದನೇ ಪ್ರಶ್ನೆ, ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ.
ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಅಲ್ಲಿ ಪದ್ಯ ಭಾಗ ಇದೆ, ಅದನ್ನೇ ನೋಡ್ಕೊಂಡಿಲ್ಲಿ ಇದನ್ನು ಪೂರ್ಣವನ್ನು ಪೂರ್ಣ ಮಾಡಿ. ವ್ಯಾಕರಣ ಮಾಹಿತಿ. ಕ್ರಿಯಾಪದ. ಕ್ರಿಯಾಪದ ಅಂದರೆ ಕ್ರಿಯೆ, ಕ್ರಿಯೆ ಅಂದರೆ ಕೆಲಸ. ಕೆಲಸವನ್ನು ಹೇಳುವ ಯಾವುದೇ ಪದಕ್ಕೆ ನಾವು ಕ್ರಿಯಾಪದ ಅಂತ ಕರಿತೀವಿ. ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಇದು ಕರ್ತೃವು ಮಾಡುವ ಕೆಲಸವನ್ನು ತಿಳಿಸುವುದರಿಂದ ವಾಕ್ಯದಲ್ಲಿ ಪ್ರಧಾನ ಪಾತ್ರ ವಹಿಸುತ್ತದೆ. ವಾಕ್ಯದಲ್ಲಿ ಕರ್ತೃ ಅಂದರೆ ಯಾರು ಕೆಲಸ ಮಾಡ್ತಾರೋ ಅವರು ಅವರು ಯಾವ ಕೆಲಸವನ್ನು ಮಾಡ್ತಾರೆ ಅಂತ ಹೇಳೋದನ್ನೇ ಕೆಲಸ ಯಾವುದು? ಕ್ರಿಯಾಪದ. ಕ್ರಿಯಾಪದ ಏನನ್ನು ಸೂಚಿಸುತ್ತೆ ಅಂದರೆ ಕರ್ತೃ ಯಾವ ಕೆಲಸ ಮಾಡ್ತಿದೆ ಅನ್ನೋದನ್ನು ಸೂಚಿಸುತ್ತದೆ. ಉದಾಹರಣೆ, ರಾಮನು ನ ನದಿಯಲ್ಲಿ ಈಜಿದನು. ರಾಮನು ಏನು ಮಾಡ್ತಿದ್ದಾನೆ ನದಿಯಲ್ಲಿ ಅನ್ನೋದು ತಿಳಿಸೋದು ಯಾವುದು? ಕ್ರಿಯಾಪದ. ಕ್ರಿಯಾಪದ ಯಾವುದು ಇದರಲ್ಲಿ? ಈಜಿದನು, ಈಜು. ಈಜು ಅನ್ನೋದು ಇಲ್ಲಿ ಕ್ರಿಯಾಪದ. ಇಲ್ಲಿ ಈಜು ಪದವು ಕ್ರಿಯೆಯನ್ನು ಸೂಚಿಸುತ್ತದೆ. ಕೆಳಗಿನ ವಾಕ್ಯಗಳಲ್ಲಿ ಕಂಡುಬರುವ ಕ್ರಿಯಾಪದಗಳನ್ನು ಓದಿ ತಿಳಿಯಿರಿ. ರೈತನು ಗದ್ದೆಯಲ್ಲಿ ದುಡಿಯುವನು. ರೈತ ಗದ್ದೆಯಲ್ಲಿ ಏನು ಮಾಡ್ತಿದ್ದಾನೆ? ದುಡಿಯುತ್ತಿದ್ದಾನೆ. ಹಾಗಾದರೆ ಇಲ್ಲಿ ದುಡಿ ಅನ್ನೋದು ಕ್ರಿಯಾಪದ. ರೈತನು ಭತ್ತವನ್ನು ಚೀಲದಲ್ಲಿ ತುಂಬುವನು. ರೈತನು ಭತ್ತದಲ್ಲಿ ಚೀ ಭತ್ತವನ್ನು ಚೀಲದಲ್ಲಿ ತುಂಬುವನು. ತುಂಬು ಎನ್ನುವುದು ಇಲ್ಲಿ ಕ್ರಿಯಾಪದ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಎಳೆಯುವವು ಎನ್ನುವುದು ಇಲ್ಲಿ ಕ್ರಿಯಾಪದ. ಕ್ರಿಯಾಪದ ಯಾವಾಗಲೂ ವಾಕ್ಯದ ಕೊನೆಯಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಕ್ರಿಯಾಪದ ಅನ್ನೋದು ವಾಕ್ಯದ ಕೊನೆಯಲ್ಲಿ ಬರುತ್ತದೆ. ರೈತನು ಗದ್ದೆಯಲ್ಲಿ ದುಡಿಯುವನು ಕೊನೆಯಲ್ಲಿ ಬರುತ್ತೆ. ರೈತನು ಭತ್ತವನ್ನು ಚೀಲದಲ್ಲಿ ತುಂಬುವನು. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಕ್ರಿಯಾಪದ ಅನ್ನೋದು ಸಾಮಾನ್ಯವಾಗಿ ವಾಕ್ಯದ ಕೊನೆಯಲ್ಲಿ ಬರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕ್ರಿಯಾಪದ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಕ್ರಿಯಾಪದ ಅಂದ್ರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಕ್ರಿಯಾಪದ ಅಂದರೆ ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಉದಾಹರಣೆ, ನಾನು ಪುಸ್ತಕವನ್ನು ಓದಿದೆನು. ಓದಿದೆನು ಎಂಬುವುದು ಕ್ರಿಯಾಪದ. ಇದು ಕರ್ತೃವಾದ ನಾನು ಮಾಡಿದ ಕೆಲಸವನ್ನು ತಿಳಿಸುತ್ತದೆ. ಓದು ಎಂಬುವುದು ಕ್ರಿಯೆಯನ್ನು ಸೂಚಿಸುತ್ತದೆ. ನಾನು ಎಂಬುದು ಇಲ್ಲಿ ಏನು? ಕರ್ತೃ. ನಾನು ಆ ನಾನು ಓದುತ್ತಿದ್ದೇನೆ, ನಾನು ಪುಸ್ತಕವನ್ನು ಓದಿದೆನು. ಇಲ್ಲಿ ಓದಿದೆನು ಅನ್ನೋದು ಕ್ರಿಯಾಪದ, ನಾನು ಅನ್ನೋದು ಕರ್ತೃ. ನಾನು ನಾನು ಓದಿರೋದು ಅನ್ನೋದು, ನಾನು ಅನ್ನೋದು ಕರ್ತೃ. ನಾನು ಏನು ಮಾಡಿದೆ ಅನ್ನೋದನ್ನು ತಿಳಿಸುವುದು ಕ್ರಿಯಾಪದ.
ತಿನ್ನು, ಓದು, ಆಡು ಈ ಪದಗಳನ್ನು ಮಾದರಿಯಂತೆ ಬರೆಯಿರಿ. ಮಾದರಿ: ಕುಣಿ, ಕುಣಿಯುತ್ತಾನೆ, ಕುಣಿದನು. ಅದೇ ರೀತಿ ತಿನ್ನು, ಓದು, ಆಡುನು ನಾವು ಹಾಗೆ ಬರಿಬೇಕು. ತಿನ್ನು, ತಿನ್ನುತ್ತಾನೆ, ತಿಂದನು. ಓದು, ಓದುತ್ತಾನೆ, ಓದಿದನು. ಆಡು, ಆಡುತ್ತಾನೆ, ಆಡಿದನು. ಓದಿಗೆ ಮನ್ನಣೆ. ಈ ಪದ್ಯವನ್ನು ಸಾಮೂಹಿಕವಾಗಿ ಹಾಡಿರಿ. ಪದ್ಯವನ್ನು ಅಭಿನಯದೊಂದಿಗೆ ರಾಗಬದ್ಧವಾಗಿ ಹಾಡಿರಿ. ಶುಭನುಡಿ: ಕಾಯಕವೇ ಕೈಲಾಸ, ದುಡಿಮೆಯೇ ಜೀವನದ ಬಹುಮುಖ್ಯ ಗುರಿ. ಇಲ್ಲಿಗೆ ಈ ಮಗುವಿನ ಮೊರೆ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು, ವ್ಯಾಕರಣ ಮುಗ್ದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.